ಹೆಸರಂಟಿ ನಿಮ್ದು?
ವಿನೋದ್ ಅಂತ.
ಊರು?
ಡಾಮ್ರಳ್ಳಿ.
ಚಾಮರಾಜ. ನೀವು ತಳಿ ಯಾವ್ದಂತ ಇದು?
ಇದು ಪುಂಗೂರ್ ತಳಿ ಅಂತ. ಆಂಧ್ರ ಸೈಡ್ ಹೋಗಿದ್ದು, ಅಲ್ಲಿ ತಗೋಬೇಕು ಅಂದ್ಬಿಟ್ಟು ಆಸೆಯಾಗಿ ಅಲ್ಲಿಂದ ಒಂದು ತಗೊಂಡ್ ಬಂದೆ. ಆ ಅದ್ರಿಂದ ನನ್ಗೆ ಆಸೆ, ಈ ಹಸುಗಳು ಪ್ರಾಣಿಗಳು ಕಂಡ್ರೆ ತುಂಬಾ ಆಸೆ ನನ್ಗೆ. ಅದಕ್ಕೆ ನಾನು ಎಲ್ಲಾ ತಳಿನೂ ಇಷ್ಟಪಡ್ತೀನಿ, ಒಂದೇ ತಳಿ ಅಂತಲ್ಲ.
ನೀವು ಎಷ್ಟು ಕೊಟ್ಟು ತಗೊಂಡ್ಬಂದಿದ್ದೀರಿ?
ನಾನು ನಾಲ್ಕು ಕೊಟ್ಟು ತಂದಿದ್ದೀನಿ ಎರಡನ್ನು.
ಇವಾಗ
ನಾಲ್ಕು ಲಕ್ಷ.
ತಿಂಡಿ ಏನೇನ್ ಕೊಡ್ತಾ ಇದೀರಿ ನೀವು?
ನಾಲ್ಕು ಲಕ್ಷ ಕೊಟ್ಟು ತಂದಿದ್ದೀನಿ. ಇನ್ನು ಏನು ಕೊಡ್ತಾ ಇಲ್ಲ, ಬರೀ ಹಾಲ್ ಕೊಡ್ತೀನಿ, ಸ್ವಲ್ಪ ತುಪ್ಪ ಕೊಡ್ತೀನಿ ಅಷ್ಟೇ, ಇನ್ನೇನು ಕೊಡ್ತಾ ಇಲ್ಲ ನಾನು.
ಏನು ಕೊಡ್ತಾ ನೀವು ಸುಮ್ಮನೆ ಸೋಕಿ ಅಷ್ಟೇ ತಗೊಂಬಂದ್ರಿ?
ಹೌದು.
ಸೋಕಿ.
ನಮ್ಗೆ ಇಷ್ಟ ಆಯ್ತು, ನಾವ್ ಆಂಧ್ರಕ್ಕೆ ಹೋಗಿದ್ದೋ.
ಬಂದ್ರೆ ಕೊಟ್ಬಿಡ್ತೀರಾ ಇವು?
ಹ್ಮ್.
ಬಂದ್ರೆ ಕೊಡ್ತೀರಾ ಅಂತ?
ಇಲ್ಲ, ಕೊಡಲ್ಲ.
ಸುಮ್ಮನೆ ಸೋಕಿಗೆ ಯಾವಾಗಲೂ ನಮ್ಮ ಮನೇಲಿ
ಯಾವಾಗ್ಲೂ ನಮ್ಮ ಮನೇಲಿ ನಮ್ಮ ಮಕ್ಳ ತರ ಇರಕ್ಕೆ ಮಾತ್ರ ತಂದಿರೋದ್ ನಾನು.
ಹೇಳಕ್ಕೆ ಮಾತ್ರ ತಗೊಂಡು.
ಮನೆಯೊಳಗ್ ಸಾಕ್ಬೇಕಾ?
ಹೌದು, ನಮ್ಮ ಜೊತೆಲೇ ಮಲ್ಕೋತವೆ.
ಮನೆಯೊಳಗ್ ಬಿಟ್ರೆ ಅಲ್ಲೇ ಮನೆ ಕತೆ, ನಮ್ ಜೊತೆ ಮನೆ ಕತೆ, ನಮ್ ಜೊತೆ ಊಟ ಮಾಡ್ತವೆ.
ಇಲ್ಲ.
ಯಾಕಿಲ್ವಾ ನೀವು?
ಇಟ್ಟಿದ್ದೀನಿ.
ಗೋವಿಂದ.
ತಳ ಲಕ್ಷ್ಮೀ ಗೋವಿಂದ ನಾರಾಯಣ ಅಂತ ಇಟ್ಟಿದ್ದೀನಿ.
ನಾರಾಯಣ ಅಂತ ಇನ್ನೊಂದೈತೆ.
ಗೋವಿಂದ ಲಕ್ಷ್ಮೀ ನಾರಾಯಣ ಅಂತ ಇಟ್ಟಿದ್ದೀನಿ.
ಗೋವಿಂದ ಲಕ್ಷ್ಮೀ ನಾರಾಯಣ.
ಅಂತ ನನ್ ಮಗ ತುಂಬಾ ನನ್ಗೆ ಇಷ್ಟ. ಇವಳು ನನ್ ಲಕ್ಷ್ಮಿ, ಇವಳ್ ಕಂಡ್ರೆ ಇನ್ನೂ ಬಹಳ ತುಂಬಾ ಇಷ್ಟ. ಇಬ್ರು ಮಕ್ಳುನು ನಾನು ಸಾಕ್ಬೇಕು ಅನ್ನೋದು ಒಂದ್ ಇಷ್ಟ ಅಷ್ಟೇ ನನ್ಗೆ. ಬಿಟ್ರೆ ಇನ್ನೇನ್ ಮಾರೋದು ಅದು ಇದು ಇಲ್ಲ, ಇಷ್ಟ ಇಲ್ಲ ನನ್ಗೆ.